ಏಯ್ ಮಲ್ಯ, ಕ್ಲಾಸ್ನಾಗ ಏನೋ ಭಾಳ ಹೊಲಸು ಹೊಲಸು ಬೈತಿ ಅಂತ ಅಂತಲಿ.
ಇಲ್ರಿ ಸರ, ಯಾವ ಬೋಸಡಿ ಮಗ ರೀ ಹೇಳ್ದವ? ನಾ ಯಾವ ಸೊಳ್ಳೆ ಮಗಗೆ ಏನೂ ಬೈದಿಲ್ಲ ರೀ ಸರ. ಯಾವ್ದ ಹುಚ್ಚರ್ಸಿ ಮಗ ನಿಮ್ಗೆ ಏನೋ ಮಕ್ಕಳ ಹೊಳ ಬಿಟ್ಟನ್ ಸರ.
ನಾನು ನಿನ್ನೆ ಬರ್ಬೇಕಂತ ಮಾಡಿದ್ನಪ್ಪ. ಆದ್ರ ನನ್ನ ಹೆಂಡತಿ ಕಣ್ಣಾಗ ಕಲ್ಲು ಬಿದ್ದುಬಿಡ್ತು. ಅದನ್ನ ತೆಗ್ಸಾಕ 100 ರೂಪಾಯಿ ಖರ್ಚಾತು ಮಾರಾಯ.
ನಿಂದು ಪರವಾಗಿಲ್ಲ ಬಿಡು ಮಾರಾಯ.
ನಿಂದೇನಾತು?
100. ನಿನ್ನೆ ನನ್ನ ಹೆಂಡತಿ ಕಣ್ಣಿಗೆ ರೇಷ್ಮೆ ಸೀರೆ ಬಿತ್ತು, ರೇಷ್ಮೆ ಸೀರೆ. ಅದಕ್ಕೆ 5,000 ರೂಪಾಯಿ ಖರ್ಚಾತು ಬರೀ.
ಯಾಕೋ ಶಾಲಿಗೆ ಯಾಕೆ ಎಷ್ಟು ಹೊತ್ತಾಗಿ ಬಂದೆ ಅಲ್ಲಿ ಇವತ್ತ?
ಸರ, ಕೋಳಿ ಕೂಗುದು ಹೊತ್ತಾತ್ರಿ ಇವತ್ತು, ಅದಕ್ಕೆ ಲೇಟ್ ಆತ್ರಿ ಸಲಿಗೆ ಬರೋದು.
ಕೋಳಿ 5 ಗಂಟೆಗೆ ಹೋಗೈತಿ.
ಇಲ್ಲ ಸರ, ನಿಮ್ಮ ಮನೆ ಹತ್ರ 5 ಗಂಟೆಗೆ ಕೂಗೈತ್ರಿ. ಅಲ್ಲಿ ಅಂತ ಕುಕ್ ಅಂತ ಕುಕ್ ಅಂತ ಕುಕ್ ಅಂತ ನಮ್ಮ ಮನೆ ಹತ್ರ ಬರುತ್ತಲೆ 8 ಗಂಟೆ ಆಗೈತ್ರಿ. ಅದಕ್ಕೆ ಈಗ ಎದ್ದು ಬಂದಿದ್ವಿ ಸರ.
ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ಬೇಕಂತ ಮಾಡೀನಿ, ಯಾವ ದಿನ ಚಲೋ ಇರುತ್ತ?
ಹೌದನ, ಅಡ್ಡಿ ಇಲ್ಲ ಬಿಡ. ಹಂಗಂದ್ರೆ ಪ್ರಪೋಸ್ ಮಾಡಕ್ಕೆ ಒಳ್ಳೆ ದಿನ ಅಂದ್ರೆ ಏಪ್ರಿಲ್ 1ಕ್ಕೆ ಮಾಡಿಬಿಡಲ್ಲ.
ಯಾಕ ಅವತ್ತು ಯಾಕ?
ಅವತ್ತು ಯಾಕಪ್ಪ ಅಂದ್ರೆ, ಅವತ್ತು ಹೋಗಿ ನೀ ಏನರ ಪ್ರಪೋಸ್ ಮಾಡಿದೆ ಅಂದ್ರೆ ಆ ಹುಡುಗಿ ಒಪ್ಕೊಂಡ್ಲು ಅಂದ್ರೆ ಲವ್ ಸಕ್ಸಸ್ ಆತು. ಒಂದು ವೇಳೆ ಒಪ್ಕೊಳ್ಳಾರ್ದ ಏನಾರ ರಾಂಗ್ ರಿಯಾಕ್ಷನ್ ಮಾಡಿದ್ಲಪ್ಪ ಅಂದ್ರೆ ಏಪ್ರಿಲ್ ಫೂಲ್ ಯಾಕ ಅಂತಂದು ಬಂದ್ಬಿಟ್ರೆ ಬಾರಿ ಮುಗ್ದು ಹೋತು, ಮ್ಯಾಟ್ರ್ ಕ್ಲೋಸ್, ನೀಟಾಗಿ ಕ್ಲೋಸ್ ಆಗ್ಬಿಡೋದು. ಅದಕ್ಕೆ ಏಪ್ರಿಲ್ 1ಕ್ಕೆ ಪ್ರಪೋಸ್ ಮಾಡಿ.
ಭಾರಿ ಬಿಡು, ಭಾರಿ ಬೆಸ್ಟ್ ಹೇಳಿದಿಪ್ಪ ಯಪ್ಪ, ಐಡಿಯಾ ಭಾರಿ ಐತಿ.
ಒಬ್ಬ ಅವ್ನ್ ದಾರ್ಯಾಗ ಹೋಗೋ ಮುಂದೆ ಒಂದು 100 ನೋಟ್ ಸಿಕ್ತಂತ್ರಿ. ಆ 100 ನೋಟ್ ತೊಗೊಂಡು ಪಂಚತಾರಾ ಹೋಟೆಲ್ಗೆ ಹೋದಂತ್ರಿ. ಹೋಗಿ ಎದಿಗಡ್ರ ತಿಂದು ಬಿಲ್ನ ಹತ್ರ ಬಂದಂತ 1500 ರೂಪಾಯಿ ಮಾಡಿದ್ರಂತ ಅವ್ರು. ನನ್ನ ಕಡೆ ರೊಕ್ಕಿಲ್ಲ ಅನ್ನಂತವ. ಹಂಗೆ ಅನ್ನಿದ್ಕೆ ಆ ಮ್ಯಾನೇಜರ ಪೊಲೀಸ್ರಿಗೆ ಫೋನ್ ಹಚ್ಚಿ ಪೊಲೀಸ್ರಿಗೆ ಹಿಡಿದು ಕೊಟ್ಟನಂತ, ಇವ ನಮ್ಮ ಹೋಟೆಲ್ನಾಗ ತಿಂದ 1500 ರೂಪಾಯಿ ಬಿಲ್ ಆಗೈತಿ ಅಂದ್ರಂತ. ಪೊಲೀಸ್ ಹಿಡ್ಕೊಂಡು ಹೋದ್ರಂತ. ಪೊಲೀಸ್ ಹಿಡ್ಕೊಂಡು ಹೋದಾಗ ದಾರ್ಯಾಗ ಅದು 100 ರೂಪಾಯಿ ಇತ್ತಲ್ಲ, ಆ 100 ರೂಪಾಯಿ ಪೊಲೀಸರಿಗೆ ಕೊಟ್ಟನಂತ. ಅವ ಬಿಟ್ಬಿಟ್ನಂತ. ಇದನ್ನ ಅನ್ನೋದು ನಮ್ಮ ಭಾರತ ದೇಶದಲ್ಲಿ MBA ಮಾಡಲಾರ್ದ ಹಣಕಾಸು ನಿರ್ವಹಣೆ ಮಾಡುವುದು ಹೆಂಗೆ ಅಂತ.